ನಮಸ್ತೆ ಮಾತಾಡಿಲ್ಲ ತುಳುಟೆ ಪಾತೆರಲ್ಲತೆ ಅಂತ ಕಂಫರ್ಟಬಲ್ ತುಳುಟೆ ಪಾತೆರ. ಅಂತಾರಾಷ್ಟ್ರೀಯ ಮಟ್ಟದ ಪುದರ್ ಮಲ್ದಿನಂಚಿನ ಸಿನಿಮಾ ನಮ್ಮ ಪಿದಾಯಿ ಸಿನಿಮಾ. ಒಂದುವೇ ಬರ್ಪಿನ ಪದಿನೆರಡನೇ ತಾರೀಕು ರಿಲೀಸ್ ಆವೊಂದುಂಡು ತುಳುನಾಡ್ದಾದ್ಯಂತ. ನಮ್ಮ ಕನಸು ಬ್ಯಾನರ್ಡ್ ಮಲ್ದಿನ ಸಿನಿಮಾ ಒಂದು ಕೆ ಸುರೇಶ್ ಮೇರ್ ನಿರ್ಮಾಣ ಮಲ್ದೇರು. ಆ, ರಾಷ್ಟ್ರೀಯ ಆ, ನಿರ್ದೇಶಕ ಪ್ರಶಸ್ತಿ ಗೆದ್ದಿನಂತ ನಿರ್ದೇಶಕರು ನಮ್ಮ ಸಂತೋಷ್ ಮಾಡ ಮೇರ್ ನಿರ್ದೇಶನ ಮಲ್ದಿನಂಚಿನ ಸಿನಿಮಾ ಒಂದು ಪದಿನೆರಡನೇ ತಾರೀಕು ರಿಲೀಸ್ ಆವೊಂದುಂಡು. ಕೋಲ್ಕತ್ತಾ, ಸಿಮ್ಲಾ, ಜಾರ್ಖಂಡ್ ಅಂಚನೆ ಕ್ಯಾಲಿಫೋರ್ನಿಯಾಡ್ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಡು ಭಾಗಿಯಾದ ಅಂಚನೆ ಪದ್ ಪದಿನಾಲ್ಕನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಡು ಅಧಿಕೃತವಾದ ಭಾರತೀಯ ಚಲನಚಿತ್ರ ಬೊಕ್ಕ ಕನ್ನಡ ಚಲನಚಿತ್ರದ ರಡ್ಡು ವಿಭಾಗಗಳ ಸ್ಪರ್ಧೆ ಇತ್ತಿನಂಚಿನ ಸಿನಿಮಾ ಪಿದಾಯಿ ಸಿನಿಮಾ. ಅಂತಿಮವಾದ ಬೆಸ್ಟ್ ಸಿನಿಮಾ ಪನ್ಪಿನಂಚಿನ ಅವಾರ್ಡ್ ಗೆದ್ದದಿನಂಚಿನ ಸಿನಿಮಾ ಒಂದು. ಸೊ ಈ ಸಿನಿಮಾಡು ಮೇನ್ ಕ್ಯಾರೆಕ್ಟರ್ ಅದು ನಮ್ಮ ಕನ್ನಡ ಚಿತ್ರರಂಗದ ಶರತ್ ಲೋಹಿತಾಶ್ವಣ್ಣ ಆಕ್ಟ್ ಮಲ್ದೇರು, ಒಂಜಿ ಲೀಡ್ ಕ್ಯಾರೆಕ್ಟರ್ ಮಲ್ದೇರು. ಅಂಚನೆ ದೀಪಕ್ ರೈ ಪಾಣಾಜೆ ಬೊಕ್ಕ ನಮ್ಮ ಆ, ಪುಷ್ಪರಾಜ್ ಬೊಳ್ಳಾರ್ ಬಾವೇರ್ ಮಾಮ ಬೊಕ್ಕ ಯಾನ್ ಆಕ್ಟ್ ಮಲ್ದೆ, ಇಳಾ ವಿಟ್ಲ ಮಲ್ದೇರ್ ನೈಟ್, ದೇವಿ ನಾಯರ್ ಮಲ್ದೇರ್ ಆಕ್ಟ್ ಮಲ್ದೇರು, ಆ, ಪ್ರಿತೇಶ್ ಬಳ್ಳಾಲ್ ಬಾಗ್ ಆಕ್ಟ್ ಮಲ್ದೇರು, ಆ, ಖುಷಿ ಖುಷಿ ಆಕ್ಟ್ ಮಲ್ದೇರು, ಖುಷಿ ಚಂದ್ರಶೇಖರ್ ಆಕ್ಟ್ ಮಲ್ದೇರು. ಅಂಚನೆ ಡಿ ಬಿ ಸಿ ಚಂದ್ರಶೇಖರ್ ಮೇರ್ ಆಕ್ಟ್ ಮಲ್ದೇರು, ಮೇರ್ನ ವೈಫ್ ಅನಿತಾ ಚಂದ್ರಶೇಖರ್ ಆಕ್ಟ್ ಮಲ್ದೇರು, ಆ, ರವಿ ಎಂ ಎಸ್ ವರ್ಕಾಡಿ ಆಕ್ಟ್ ಮಲ್ದೇರು. ಅಂಚನೆ ಮೋನಿಶ್, ತ್ರಿಷಾ, ಕಿನ್ನ ಕಿನ್ನ ಮಸ್ತ್ ಜೋಕುಲು ನೆಟ್, ಧ್ರುವ, ನಿಹಾ, ಆ, ಖುಷಿ ಶೇಖರ್ ಬಣ್ಣ ಬೇರೆ ಮೇರ್ಲ ಕಿಂಗ ಮೇಲೆ ರೋಲ್ ಮಲ್ದಿನಿ ಬಟ್ ಇದು ಮಲ್ಲಾತೇರು. ಸೊ ಈ ಮೂವಿದ ಕ್ಯಾಮ್ರಾಮ್ಯಾನ್ ನಮ್ಮ ಜೀಟಿಗೆ ಮೂವಿದ ಕ್ಯಾಮ್ರಾಮನ್ ದಿನಾರೆ ಉಣ್ಣಿ ಮಡವೂರ್ ಪನ್ಪಿನಾರೆ ಆರ್ ನಿಕ್ಕೆಲ ಕ್ಯಾಮ್ರಾ ವರ್ಕ್ ಮಲ್ದೇನೆ. ಅಂಚನೆ ರಡ್ಡು ಸಲ ರಾಷ್ಟ್ರ ಪ್ರಶಸ್ತಿ ವಿಜೇತರಾಯಿನಂಚಿನ ಸುರೇಶ್ ಅರಸ್ ಮೇರೆ ಮೂವಿನ ಎಡಿಟಿಂಗ್ ಮಲ್ದೇರು. ಆ, ನಮ್ಮ ರಮೇಶ್ ಶೆಟ್ಟಿಗಾರ್ ಬೊಕ್ಕ ಡಿ ಬಿ ಸಿ ಶೇಖರ್ ರಡ್ಜಲ್ಲ ಒಟ್ಟು ಸೇರ್ದು ಈ ಮೂವಿಗೆ ಸಂಭಾಷಣೆ ಬರೀತಾರೆ. ಅಂಚನೆ ಮಲಯಾಳಂ ಮೂವಿದ ಐದು ಸಲ ಕೇರಳ ರಾಜ್ಯ ಪ್ರಶಸ್ತಿ ಗೆದ್ದದಿನಂಚಿನ ನಮ್ಮ ಪದ್ಮಶ್ರೀ ಕೈತಪುರಂ ದಾಮೋದರ ನಂಬೂದಿರಿ ಮೇರನಿಗೆ ಸಾಹಿತ್ಯ ಬರೆದೇರು. ನಮ್ಮ ಸಂತೋಷ್ ಮಾಡನ ಮಾಡ್ಯರ್ನ ಸ್ವಂತ ಮಾಮ ಆರ್ನೇಕ್ ನಮ್ಮೊಂಜಿ ಸಾಹಿತ್ಯ ಬರೆದೇರ್ ಬಂದಾಗ ನಮಗ್ ಬಾರಿ ಪೆರ್ಮೆದ ವಿಷಯ, ಬಹುಶಃ ಮೊದಲ ಬಾರಿಗೆ ಅಂತ ಅನಿಸ್ತದೆ ಇವತ್ತು. ಅಂಚನೆ ಶಶಿರಾಜ್ ಕಾವೂರು, ಆ, ಯೋಗೀಶ್ ನಡಕಲಗಟ್ಟೆ, ಸುಧೀರ್ ಅತ್ತಾವರ್, ಆ ಮುಕುಲ್ ಮಾತ ನಮಗ್ ಸಾಹಿತ್ಯ ಬರೆದೇರು. ಅಂಚನೆ ಅಜಯ್ ನಂಬೂದಿರಿ ಮೇರು ನಮಕ್ ಮ್ಯೂಸಿಕ್ ಮಲ್ದಿನಾರೆ, ಮೂವಿ ಮ್ಯೂಸಿಕ್ ಮಲ್ದಿನಾರ. ಅಂಚನೆ ಕುಡೊಂಜಿ ಖುಷಿತ ವಿಚಾರದಾದ ಪನ್ನಗ ನಮ್ಮ ಸಂಗೀತ ನಿಧಿ ಡಾಕ್ಟರ್ ವಿದ್ಯಾಭೂಷಣ್ ಮೇರು ಸುರುತ ಸಲ ನಮ್ಮ ಮೂವಿಗೆ, ತುಳು ಮೂವಿಗೆ ಸುರುತ ಸಲ ಆರೊಂಜಿ ಎಡ್ಡೆ ಪದನ್ ಪಂತೇರು, ಅವಲೊಂಜಿ ಭಜನೆ.
ಈ ಮೂವಿದ ಟೋಟಲ್ ದಾದ ಪಂಡ ಒಂಜಿ ಇದ ಮುಟ್ಟ ತೋಜಾವನಿ ನಂಚಿನ ಒಂಜಿ ದಾದ ಪಂಡ ಕುಣಿತ ಭಜನೆ. ನಮ್ಮ ಈ ಮೂವಿ ಒಂಜಿ ರಡ್ಡ್ ಮೂಜಿ ಕುಣಿತ ಭಜನೆ ತೋಜದ ನಮ್ಮ ನೆಟ್. ಐಕ್ ಒಂಜಿ ಒಂದೆಕ್ ಶಿನೈ ಜೋಸೆಫ್ ಮ್ಯೂಸಿಕ್ ಮಲ್ದೇರು, ಕುಡೊಂಜೆಕ್ ನಮ್ಮ ಆ, ಸಂದೀಪ್ ಆರ್ ಬಳ್ಳಾಲ್ ಆರ್ ಮ್ಯೂಸಿಕ್ ಮಲ್ದೇರು. ಸೊ ಅಂಚ ಅದು ಒಂಜಿ ವಿಶೇಷವಾಯಿನ ನಮ್ಮ ಕುಣಿತ ಭಜನೆ ಈ ಮೂವಿ ಉಂಟು. ಟೋಟಲ್ ಮೂವಿದ ಕಾನ್ಸೆಪ್ಟ್ ದಾದ ಪಂಡ ಎತ್ರ ನಾರಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಪಂಡ ಓಲು ಪೊಣ್ಣುಲೆನ್ ಪೂಜ್ಯ ಭಾವನೆ ತೂಪೆರ್ ಅಲ್ಪ ದೇವೆರ್ನ ಸಾನ್ನಿಧ್ಯ ಉಂಡು ಪಂದ್ ನಮ್ಮ ಉಪನಿಷತ್ತಿನ ಮಾತ ಉಪ್ಪುನಂಚಿನ ಸಾರಾಂಶ ಗೆತೊಂದು ಈ ಮೂವಿ ನಾವು ಮಲ್ದ. ಈ ಮೂವಿ ಒಂಜಿ ಮೈನ್ ಕ್ಯಾರೆಕ್ಟರ್ ನಮ್ಮ ದೇವಿ ಪಾತ್ರಿ. ಆ ಒಂಜಿ ಕೂಟು ಕುಟುಂಬಡ್ ಒಂಜಿ ಪೊಂಜು ಮೆನ್ಸಸ್ ಆಂಡ ವಾ ರೀತಿ ಬಿಹೇವ್ ಮಲ್ಪೆರ್ ಪನ್ಪಿನ ಬಹುಶಃ ನಮ್ಮ ನಮ್ಮ ಎಲ್ಯಪ್ಪುನ ನಮ್ಮ ಕಿನ್ಯಪ್ಪುನ ನಮ್ಮ ಇಲ್ಲಲ್ ತೂವೊಂದು ಬೈದ. ಅಂಚಿನ ಒಂಜಿ ಇಲ್ಲಡೆ ಒಂಜಿ ಕಲ್ದಿನ ಎಜುಕೇಟೆಡ್ ಪೊಣ್ಣು ಬತ್ತಾನಗ ಅಲ್ಲಿ ವಾ ರೀತಿ ಆ ಪೊಂಜೋಕ್ಲೆನ್ ಮೆನ್ಸಸ್ ಆನಗ ತೂಪೇರು, ಐನ್ ವಾ ರೀತಿ ಆಲವೇನ ಒಂದು ತಪ್ಪು ಪನ್ಪಿನ ವಾ ರೀತಿ ಪನ್ಪಲ್ ಅತ್ತಡ ಪಾತ್ರಿ ಸರಿ ಪಂದ್ ಪನ್ಪೇರು ಪನ್ಪಿನ ಒಂಜಿ ಸಂಘರ್ಷ ನಮ್ಮ ಮೂವಿ. ಮೂವಿದ ಟೋಟಲ್ ಕಂಟೆಂಟ್ ಉಂದೆತ. ಲಾಸ್ಟ್ಗ್ ದೇವಿ ಪಾತ್ರಿ ಏರೆಗ್ಲ ಬೇಜಾರಾವನ ರೀತಿ ವಾ ನಿರ್ಧಾರ ಗೆತೊನುವೆರ್ ಪನ್ಪಿನ. ಐಟ್ ಆಯನ ತಪ್ಪು ಬೆನ್ನ ತಪ್ಪು ಬೊಕೊರಿ ವಿಲನ್ ಪನ್ಪಿನ ದಾಲ ಪನ್ಪೆಗ್ ಇಜ್ಜಿ. ದಾಯೆಂದ್ ಪನ್ನಗ ಪಾತ್ರಿ ಆ ಟೈಮ್ ಮಲ್ಪುನವು ಹಿರಿಯರು ಮಲ್ಪುನವು ಆ ಟೈಮ್ ಮಲ್ದಿನ ಸರಿಯೇ. ಐಟ್ ಬೊಕ್ಕ ಕಂಪ್ಯೂಟರ್ ಚೇಂಜ್ ಚೇಂಜ್ ಆವೊಂದು ಬರ್ತೇನೆ ಕಲ್ತೊಂದು ಬರ್ತ ನಮ್ಮ ಒಂದು ಎಜುಕೇಟೆಡ್ ಆಯ. ಐಟ್ ಬೊಕ್ಕ ನಮಗೆ ನಿರ್ಧಾರ ತಪ್ಪು ಪನ್ಪೆಗ್ ಆಪುಜಿ. ತಪ್ಪು ಸರಿತ ವಿಷಯ ಇತ್ತು ಆ ನಿರ್ಧಾರ ಬರ್ಕೊಂಡು ಪನ್ಪಿನ ಒಂಜಿ ಟೋಟಲ್ ಕಂಟೆಂಟೇ ಈ ಮೂವಿದ. ಬಹುಶಃ ಎನ್ನ ಲೆಕ್ಕೊಡು ಡೈರೆಕ್ಟ್ ಆದ ಈ ಮೂವಿ ನಮ್ಮ ಏಪಲ ಈ ಒಂಜಿ ಸಬ್ಜೆಕ್ಟ್ ನಮಿತ ತೋಜದಿಜ್ಜಿ. ಬೇತೆ ಬೇತೆ ಮೂವಿಡ್ ಒಂಜಿ ಲೇಯರ್ ಬತ್ತು ಪೋಪುಂಡು, ಒಂಜಿ ಮೆನ್ಸಸ್ ಲೇಯರ್ ಬತ್ತದ ಪೋದುಪ್ಪುಂಡು. ಅಂಡ ಇಡೀ ಒಂಜಿ ಅವೇನೆ ಒಂಜಿ ಕಂಟೆಂಟ್ ಆದ್ ಇದೊಂದು ಮಲ್ದಿನ ಫಸ್ಟ್ ಪಿಕ್ಚರ್ ಬಂದ ಅನ್ಪಂತ ಒಲ್ಲ ಅವೇನೆ ಸಬ್ಜೆಕ್ಟ್ ಆದ್ ಗೆತೊಂದು ಎಲ್ಲ ಮಲ್ತದ್ ಪೋಚೆರ್. ಸಂತೋಷ್ ಮಾಡಿರ ಆತೊಂಜಿ ಡೇರಿಂಗ್ ಮಲ್ತದು ಮಲ್ದೇರ್, ಅವೇನೆ ಒಂಜಿ ಸಬ್ಜೆಕ್ಟ್ ಆದ್ ಗೆತೊಂದು ಮಲ್ದೇರ್. ಸೊ ಮಾತೆಲ್ಲ ಟ್ವೆಲ್ತ್ ಬಲ್ಲೆ, ಮೂವಿ ತೂಲೆ, ಸಪೋರ್ಟ್ ಮಲ್ಪಲೆ ನಮಗ್ ಮಾತೆಲ್ಲ. ಓಕೆ, ದಾಲ ಕ್ವಶನ್ಸ್ ಕೇಳ ವಿಶ್ವಣ್ಣ.
ಇಜ್ಜಿ, ರಡ್ಡ್ ಪ್ರಶ್ನೆ. ಸುರುತ ಪ್ರಶ್ನೆ ದಾದ ಪಂಡ ಇತ್ತೀರಿ ಪಂಡರು ನೆಟ್ಟದಲ ಕನ್ಕ್ಲೂಷನ್ ಕೊಡ್ತು ಜಾರ್ ನಿಖಿಲ್ ಪಂದ ಪಂಡ ಸಮಾಜಕ್ಕೆ ನೆಡ್ದಲ ಸೊಲ್ಯೂಷನ್ ಪಂದಿಜ್ಜೆ, ಸಮಾಜಕ್ಕೆ ದಾಲ ಸೊಲ್ಯೂಷನ್ ಪಂದ್ ಕೊಡ್ತಾರೆ.
ಉಂಟುಂಟು, ಕೊರ್ತ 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 ನಾನು. ಬಟ್ ತಪ್ಪು ಸರಿ ಬಂದದ್ದು ಆರು ಪಾತ್ರಿದಾದ ಪಾತಿರುವೆರು ಅವು ತಪ್ಪು ಬಂದಿರಗ್ಲ ಅನಿಸಿಜವೆ ತೂನಾಗ ಆಮೇಲೆ ಕೂಡ ಅವು ಸರಿ ಅನಿಸುಂಡು. ಕಲ್ದಿನ ಪೊಣ್ಣು ಬತ್ತಿ ಬೊಕ್ಕ ಆಲ್ ಪಾತ್ರೆಲ್ಲ ಸರಿ ಬಂದ ಅನಿಸುಂಡು. ಆನೊಂದು ಎಡ್ಡೆ ರೀತಿಯ ನಿರ್ಧಾರ ಗೆತೊನುವೆರ್ ಆರ ಎಡ್ಡೆ ರೀತಿಯ ಕನ್ಕ್ಲೂಷನ್ ಒಂದು ಕೊರ್ಪೇರು ಆರು ಎಡ್ಡೆ ರೀತಿಯ ನಿರ್ಧಾರ ಒಪ್ಪುಂಡಲ್ಲ.
ಪಂಡ ಪಂಡ ಸಿನಿಮಾ ತೂಪಿನ ಆಡಿಯನ್ಸ್ಗೆ ಅಕ್ಲ ಪಾಯಿಂಟ್ ಆಫ್ ವ್ಯೂ ಅಕ್ಲ ವಾ ನಿರ್ಧಾರ ಸರಿ ಬಂತು ನಾ ನಿರ್ಧಾರ ದೆತ್ತನು.
ಖಂಡಿತ ಖಂಡಿತ ಆ ನಿರ್ಧಾರ ಅವು ಸರಿದೇ ತೋಜುಂಡು ಆರ್ಗೆ ತನ್ನ ನಿರ್ಧಾರ ಸರಿ ಬಂದೇ ತೋಜುಂಡು.
ನನೊಂಜಿ ಪ್ರಶ್ನೆ, ಪೊಣ್ಣಾದ್ ಇರ್ ಈ ಸಿನಿಮಾಡ್ ಅಭಿನಯ ಮಲ್ಪುನಾಗ ಈ ಪಾತ್ರದ ಬಗ್ಗೆ, ಪರ್ಟಿಕ್ಯುಲರ್ ಈ ಕ್ಯಾರೆಕ್ಟರ್ದ ಬಗ್ಗೆ, ಈ ಸಬ್ಜೆಕ್ಟ್ ಬಗ್ಗೆ ಮಲ್ಪುನಾಗ ಇರೆಗದಲ್ಲ ಶೂಟಿಂಗ್ ಸೆಟ್ ದಾಲ ಅಂಚ ಫೀಲ್ ಆತಿರ, ಅನ್ಕಂಫರ್ಟೇಬಲ್ ಫೀಲ್ ಆತಿದ್ದ?
ಹಾ. ಹಾ. ಹ್ಮ್ ಹ್ಮ್
Because as a ಪೊಣ್ಣು ಫೇಸ್ಡ್ ಎಕ್ಸ್ಪ್ರೆಷನ್ ತೋಜಿಪೋನ್ ಬೇತೆ, ಉಲಾಡ್ ಪುನಃ ಪೈನ್ ಬೇತೆ.
ಖಂಡಿತ ಖಂಡಿತ.
ಅಂದೆ.
ಖಂಡಿತ.
ಸೊ ಆ ಟೈಮ್ ಇರೆಗ್ದಾಲ ಅಂಚದಲ್ಲ ಅನುಭವದಲ್ಲ ಆತಂದೆ ಅಥವಾ ಸೆಟ್ಟೆಡ್ ಮಿನಿ?
ಏಪಲ ಆ, ಈ ಸೆಟ್ಟೆಡ್ ಆತ ಜಿಂಡಲ್ಲ ನಾರ್ಮಲ್ ಅದು ಏಪಲ ಶೇರ್ ಮಲ್ಪನಿನಂಚಿನ ವಿಷಯವು ಆಂಡಲೆ ಅಂತ ಶೇರ್ ಮಲ್ಪನಿಗೆಲ್ಲ ಒಂಜಿ ಆಕ್ಟರ್ ಅದು ಏಪಲ ಎಂಕ ಆ ಒಂದು ಆನಗಲ ಆ, ಬೇತೆ ಬೇತೆ ಕಲ್ಲ ಬಾಡಿ ಬೇತೆ ಬೇತೆ ಉಪ್ಪು ಗೊತ್ತು ಜೋದಾರ ಬಂದು ಅಡೆ ಎನ್ನ ಕಾಪಿನಂಚಿನ ಯಾನ್ ಪನ್ಪಿನ್ ಪಂಡ ಸೈಸರ್ ಆವದ್ ನಂಚಿನ ಒಂಜಿ ಪೇನ್ ಬಂದು ಪನ್ಪೆರ್. ಈಗ ಬೆಂಡವರ್ಲ ಆವದ್ ನಂಚಿನ ಒಂಜಿ ಮೂಮೆಂಟ್ ಏನ್ ಬರ್ತದೆ. ಬಟ್ ಇಂಕ್ ಸ್ಟಿಲ್ ಡ್ರಾಮಾ ಮಲ್ಪೊಡೆ ಆಪುಂಡು. ಯಾನ್ ಡ್ರಾಮಾ ಟೀಮ್ ಉಡುಲೆ, ಕೊಡಿಯಲ್ ಬೈಲ ಟೀಮ್ ಉಡುಲೆ, ಇಂಕ್ ಡ್ರಾಮಾ ಮಲ್ಪೊಡು, ಯಾನ್ ಮೂವಿ ಮಲ್ತೊಂದು ಪೋಡು. ಡ್ರಾಮಾ ಯಾನ್ ಮಲ್ಪುನಂಚಿನ ಕ್ಯಾರೆಕ್ಟರ್ ಬಾರಿ ಹೆವಿ ಕ್ಯಾರೆಕ್ಟರ್, ನೆಲವುಲ ಸಂಖ್ಯೆ ನಂಚಿನ ಕ್ಯಾರೆಕ್ಟರ್ ಮಾತ. ಎಂಕ್ ಒಡೆ ಮುಟ ಪಂಡ ಅವೇನ್ ಪಂಡ್ರನೆ ಆಪುಜಿ ಸರ್. ಇಡೀ ಎಂಕುಲೆಗ್ ಓಲ ದೂರ ದೂರ ಡ್ರಾಮಾ ವಹಿಸುವೆರ್ ಕೆಲವು ಸಲ. ಇರೆಗ್ ಅವು ಆ ಬೇನೆನ್ ಪಂದಲತ್ತು, ಅಲ್ಲಿ ಬಾಪಿನ ಪ್ರಾಬ್ಲಮ್ ಎಕ್ಸ್ಪ್ಲೇನ್ ಮಲ್ಪರ್ಲತ್ತು. ಕೆಲವು ಸಲ ಇಂಕ ಅನಿಸುನ ಏನ ಪಂಡ ಯಾನ್ ಅವು ಪಂಡ ಒಂಜಿ ವೇಳೆ ಯಾನು ಮಲ್ಲ ಒಂಜಿ ಕೋಟ್ಯಾಧಿಪತಿನ ಮಗಲ ಅದು ಪುಡ್ದಿತ್ತುಂಡ ಬಹುಶಃ ಯಾನ್ ಈ ಡ್ರಾಮಗ್ ಬೈದಯ ಪಂದ ಎಂಕ್ ಅನಿಸಿದ ದಿನಲ ಉಂಟು. ದಾಯೆ ಪಂಡ ಈಗ ಒಂದೇ ಒಂಜಿ ಪ್ರಾಬ್ಲಮ್ ಗಾದ್ರ ಅನಿಸಿದೀನಿ, ಯಾನ್ ಇನಿ ಈತ್ ಅನುಭವಿಸೊಂದುಲ್ಲ ಈ ಪ್ರಾಬ್ಲಮ್. ಸೊ ಯಾನ್ ಯಾನ್ ದಾಯಿಗೆ ಇಂದಕ್ಕೆ ಬೈದೆ ಬಂದ ಎಂಕ್ ಮಸ್ತ್ ಅಲ್ಲ ಅನಿಸ್ತದೆ. ನಾನು ಇಲ್ಲಲ್ಲಿ ಕುಲ್ದು ಎನ್ನಿರ್ದು ಬಂದ್ ಪಂಡ ಪನ್ಪೊಲೆಕೆ ನಿಜ ಅವ್ಲು ಬೇತೆ ಬೇರೆ ಆರ್ಟಿಸ್ಟ್ ಮಲ್ಪೊಲೆಕ ನಿಜ ಅದನ್ನ ಎನ್ನ ಪ್ರಾಬ್ಲಮ್ ಸ್ಪಂದನೆ ಮಲ್ಪುಲೆಕಲ್ಲ ಇಜ್ಜಿ, ಅದನ್ನ ಎಂಕವೇ ನೀನು ಬರ್ಪುಜಿ ಸರ್ ಬಂದು ಕುಲ್ಲು ಲೆಕ್ಕಲ್ಲ ಇಜ್ಜಿ, ಪೋಪು ಲೆಕ್ಕಲ್ಲ ಇಜ್ಜಿ. ಅಂಚಿನ ಒಂಜಿ ಕ್ರಿಟಿಕಲ್ ಕಂಡೀಷನ್ಸ್ ಮಸ್ತ್ ಅಲ್ಲ, ಮಸ್ತ್ ಅಲ್ಲ. ಡ್ರಾಮಡ್ ಬೈದಂಡು, ಮೂವಿಡ್ ಬೈದಂಡು ಮಸ್ತ್ ಪಂದ್ರ ಆಪುಜಿ ಕೆಲವು ಸಲ. ಬೊಕ್ಕ ಅಪಗ ನಮ್ಮ ಬಿಹೇವಿಯರ್ ಚೇಂಜ್ ಆದಪ್ಪ ಒಂಜಿ ಆತ ನಮ್ಮ ಗರ್ವ ಬರ್ತದೆ. ಅದಾಗ ಅಕೊಲ್ಲ ಎಂದು ಚೇರು ದಾದ ಅವನುಂಡು ಬೇರೆ ಬಂದು ಹಿಂಗ್ ಪನ್ಪೊಲೆಕಲ್ ಇಜ್ಜಿ, ಅರೆಗೆ ಒಂದು ಅರ್ಥ ಮಾಡ್ಕೊಲೆಕಲ್ಲ ಇಜ್ಜಿ. ಸೊ ಅಂಚಿನ ಕಂಡೀಷನ್ಸ್ ಮಸ್ತ್ ಮಸ್ತ್ ಪಂದ್ರೆಗ್ ಆಪುಜಿ ಅವನ ಹಿಂಗ್ ಐಟಾದ್ ನಮ್ಮ ಕೆಲವು ಸಲ ಅವೆಂತೂ ತೆಲ್ಪುನ ಕಲ್ಲು ಉಲ್ಲೇರು ಮಸ್ತ್ ಜನ. ಒಂದು ವೇಳೆ ಇತ್ತ ಮಾತ ಪೊಲ್ಲುಲೆ ನಾನು ಪನ್ಪಿನಿ ಅಲ್ಲ, ಕೆಲವೊಂಜಿ ಪೊಂಜೋಕ್ಲೆನ್ ಬಸ್ ತೂದುಪ್ಪೆ, ಒಂಜಿ ವೇಳೆ ಡ್ರೆಸ್ ಸಾರಿ ಇಡ್ತಿದ ನಮ್ಮ ಅವೆಕ್ ಬೇತೆ ರೀತಿ ರೆಸ್ಪಾನ್ಸ್ ಮಲ್ಪೊಡು. ಕೆಲವು ಸಲ ಅವೆನ್ ತೂದು ಪನ್ಪುಜೆರೆ ಅಲ್ಲ. ಅಂಚಿನ ಏತೋ ಸಿಚುವೇಶನ್ ನನ್ನ ಲೈಫ್ ಆನ್ ಸ್ಟೇಜ್ ಬೈದು ಎಂಕೆ ಕೆಲವು ಸಲ ಅನಿಸ್ತದೆ, ಅಯ್ಯೋ ದೇವ್ರೆ, ಎಷ್ಟು ಜನ ಆಡಿಯನ್ಸ್ ತೂದುಪ್ಪೇರು, ದಾದ ಪಂದುಪ್ಪೇರು ಅನಿಸ್ತದೆ. ಬಟ್
ಪೊಣ್ಣಾದ ಪುಟ್ಟರ ಬಲ್ಲಿತ್ತಿನ ಪನ್ಪಿನ ಭಾವನೆ ಯಾಪಂಡ್ಲ ಬತ್ತಿತ್ತನ?
ಅಂಚ ಬೈದುಜಿ ಎಂಕ್, ಅಂಚ ಬೈದುಜಿ. ಅಂಡ ಎಂಕ್ ಈ ಡ್ರಾಮಾದ ಎಂಕ್ ಜಾಬ್ ಹೊಡಿತದ ಅಂದಾಡ ಬಹುಶಃ ಈ ಟೈಮ್ ನೈಟ್ ಅನ್ನು ಅಟ್ಲೀಸ್ಟ್ ಇಲ್ಲ ಇದ್ದದು ಯಾನ್ ಬೋಡು ಈತ್ ಬಂಗ ಬರಜಿ. ಎಂಕ್ ಪಂಡ ಕಂಟಿನ್ಯೂ ಮೂಜಿ ಗಂಟೆ ನಾಲ್ಕು ಗಂಟೆ ಜರ್ನಿ ಮಲ್ಪನಾಗ ಕುಲ್ಲರ ಆಪುಜಿ ಗಾಡಿ ಈಗ ಆತ್ ಪ್ರಾಬ್ಲಮ್ ಆಪುಂಡು. ಸೊ ಸರಳ ಪನ್ಪುಲೆಕ ಇಜ್ಜಿ, ಉಂತಾಲೆ ಉಂತಾಲೆ ಏತ್ ಸಲ ಪನೊಲಿರೆ ಗೊತ್ತಾರೆ. ಒಂಜಿ ಪತ್ತು ಮುಪ್ಪ ಜನ ಉಪ್ಪುನಂಚಿನ ಗಾಡಿ ಮಾತೆರೆಗ್ಲ ಡಿಸ್ಟರ್ಬ್ ಆಪುಂಡು. ಸೊ ಅಕಡ ಮುಪ್ಪ ಜನಲ ಪಂದ್ರೆ ಆಪುಜಿ, ಎನ್ನ ಪ್ರಾಬ್ಲಮ್ ಇನಿ ಒಂದು ಉಂಡು ಬಂದು ಅಂಚಿನ ಸಿಚುವೇಶನ್ ಫೇಸ್ ಮಲ್ತೊಂದು ಪನ್ಪಿನದು ಆಕ್ಟರ್ ಪಂಡ ಬಾರಿ ಈಸಿ ಖಂಡಿತವಾದ ಡ್ರಾಮಾ ಮೂವಿ ಅವಲ ಈ ಟೈಮ್
ಮಾತ್ ಮಾತಾ ಪಾತ್ರ ಎಲ್ಲ ಮಲ್ಪುನ ಒಂಜಿ ಆರ್ಟಿಸ್ಟಿಗೆ ಮಾತ್ರ ಸಾಧ್ಯ.
ಖಂಡಿತ. ಅಂಡ ಅವೇನು ಅನುಭವಿಸೋದು ಪೋಡತೆ ಹೋದಾಗ ಸಾಧ್ಯ ಇಜ್ಜಿ, ಅವು ಕಷ್ಟ ಆಪುಂಡು ಕೆಲವು ಸಲ. ಕೆಲವು ಸಲ ಕಾಮಿಡಿ ಮಂತೊಂದು ಪೋಡಿರೆಗ್ ಒಂಜಿ ಕಾಮಿಡಿ ಕ್ಯಾರೆಕ್ಟರ್ ಬತ್ತಂದಾನ ಇರೆಗ್ ಈ ಪೇನ್ ತಿಂದದು ಈ ಕಾಮಿಡಿ ಮಲ್ಪೋಡು ತೆಲ್ಪೋಡು ಇರು ಸ್ಕ್ರೀನ್ ಬನಗೆಲ್ಲ ಇರ್ ಬಂದವರು ರಿಕ್ಷಾಡ ಬಂದವರು ರೂಪಕ ದಾದ ಆಕ್ಟ್ ಮಲ್ದಿರ.
ಅಂಚ ದಪಂಡ ಅವೆನ್ ಟಾಲರೇಟ್ ಮಲ್ತೊಂದು ಆ ಎಕ್ಸ್ಪ್ರೆಷನ್ಸ್ ಕೊರ್ಪಿನ ಉಂಡತೆ.
ಸೊ ಖಂಡಿತ ಖಂಡಿತ ಭಾರಿ ಕಷ್ಟ, ಭಾರಿ ಕಷ್ಟ. ಪಂಡ್ರೆಗ್ ಆವಂದಿನ ಅಂಚಿನ ಕೆಲವು ಸಲ ಗೊತ್ತಾಪುಂಡು ನಮ್ಮ ಕೈ ಮುಗಿಯರೆ ಪೋಪು ಜಾನೆ, ಕೆಲವು ಸಲ ಕೆಲವರಿಗೆ ಗೊತ್ತಾಪುಂಡು. ಅಂಡಲ ಅವೇನೆ ಮಲ್ಲ ಬಟ್ ಆಚೆ ಇಂಚ ಆತನ್ ಬಂದ ನಮ್ಮ ಬೇಯ್ನಕ್ಲೆ ಬಂದ್ರೆ ಆಪುಜತೆ.
ಸಿನಿಮಾದ ಸಬ್ಜೆಕ್ಟ್ ಒಂದು ಆಯ್ನ ಹತ್ರ ಈ ಪ್ರಶ್ನೆ ಕೇಂಡ ಪರ್ಸನಲ್ ಅದೇತ ಮಚ್ಚಿ.
ಖಂಡಿತ ಇಜ್ಜಿ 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 ಖಂಡಿತ ಮೊದಲ ಅವೊಂಜಿ ಎಡ್ಡೆ ಎಡ್ಡೆ ಕ್ವಶನ್ ಅವೊಂಜಿ ಕೇನುಡ ಆಯ್ನನೆ. ಕೆಲವರು ಐಕ್ ಆನ್ಸರ್ ಮಲ್ಪರ ಆಪುಜಿ, ಬಟ್ ಯಾನಿರೆಗ್ ಒಂಜಿ ಎಡ್ಡೆ
Thank you, thank you.
ನಮ್ಮೊಟ್ಟಿಗೆ ಏಪಲ ಉಪ್ಪುನ ಕುಲ್ ಖಂಡಿತವಾದ ಪಾತೆರಡು ನಮ್ಮ ಏಪಲ. Thank you, thank you.
ಇದು ಮೂವಿಗೆ ಸಂಬಂಧಪಟ್ಟ, ಈ ಮೂವಿ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಪ್ರಶ್ನೆ.
ಹಾ
ಈಗ ಒಂದು ನ್ಯಾಷನಲ್ ಲೆವೆಲಲ್ಲಿ ಒಂದು ಚರ್ಚೆ ನಡೀತದೆ, ಮೆನ್ಸ್ಟ್ರಲ್ ಸೈಕಲ್ ಟೈಮಲ್ಲಿ ಅವರಿಗೆ ಲೀವ್ ಕೊಡಬೇಕು ಅನ್ನೋ ಅದಕ್ಕೆ ಪರ ಮತ್ತು ವಿರೋಧ ಹೆಣ್ಮಕ್ಳ ಕಡೆಯಿಂದ ಬರ್ತದೆ.
ಹಾ ಹ್ಮ್
ಕೆಲವರು ಅದು ಅವರ ಒಂದು ಉದ್ಯೋಗವನ್ನೇ ಕಿತ್ಕೊಳ್ಬೋದು ಅನ್ನೋ ಆತಂಕ ಇದೆ, ಕೆಲವರು ಅದರ ಅನಿವಾರ್ಯತೆ ಇದೆ ಅಂತ ಹೇಳ್ತಾರೆ.
ಹೌದು ಹ್ಮ್ ಹ್ಮ್
ನೀವು ಈಗ ಏನು ಎಕ್ಸ್ಪ್ರೆಸ್ ಮಾಡಿದ್ರಿ, ಅದನ್ನು ಆಧಾರ ಆಗಿ ಇಟ್ಕೊಂಡು ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕೊಡಿ?
ಹೌದು ಹೌದು. ಏನು ಹೇಳಿದೆ ಸರ್, ಈಗ ಡ್ರಾಮಾಕ್ಕೂ ಅದಕ್ಕೂ ತುಂಬಾ ವ್ಯತ್ಯಾಸ ಇದೆ ನನ್ನ ಲೆಕ್ಕದಲ್ಲಿ. ಈಗ ಒಂದು ಆಫೀಸ್ ವರ್ಕ್ ಅಂತ ಹೇಳಿದ್ರೆ ಅಲ್ಲಿ ಒಂದು ವಾಶ್ರೂಮ್ ಅದು ಇದು ಎಲ್ಲ ಅವರಿಗೆ ಕ್ಲಿಯರ್ ಕಟ್ ಆಗಿ ಇರ್ತದೆ. ಸಮ್ ಈ ಟೈಮ್ ಅಲ್ಲಿ ಕೂಡ ಅವರಿಗೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಬಟ್ ನಮ್ಗೆ ಹಾಗಲ್ಲ, ಈಗ ನಾವು ಡ್ರಾಮಾಕ್ಕೆ ಹೋಗ್ತೇವೆ, ಫಿಲ್ಮ್ಗೆ ಹೋಗ್ತೇವೆ, ಫಿಲ್ಮಲ್ಲಿ ಅದು ಆಲ್ಮೋಸ್ಟ್ ಇರ್ತದೆ. ಬಟ್ ಡ್ರಾಮಾಕ್ಕೆ ಹೋಗುವಾಗ ನಮ್ಗೆ ಆಲ್ಮೋಸ್ಟ್ ಟೈಮ್ ಟಾಯ್ಲೆಟ್ಸ್ ಇರುವುದಿಲ್ಲ. ನಾನು ನೀರು ಕುಡಿದ ಹೋದದ್ದು ಎಷ್ಟು ದಿವಸಗಳಿದೆ ಅದರಿಂದ. ಅಂದ್ರೆ ನೀರು ಕುಡಿದ್ರೆ ನಿಮ್ಗೆ ಟಾಯ್ಲೆಟ್ ಹೋಗ್ಬೇಕಾಗ್ತದೆ, ಬಟ್ ಅಲ್ಲಿ ವಾಶ್ರೂಮ್ ಎಲ್ಲಿ ಕೂಡ ಇರುವುದಿಲ್ಲ. ಕೆಲವು ಕಡೆ ನಿಮ್ಗೆ ಓಪನ್ ಸ್ಟೇಜ್ ಮಾಡಿರ್ತಾರೆ. ಈ ಸಿಚುವೇಶನ್ ಅಲ್ಲಿ ನೀವು ವಾಶ್ರೂಮ್ ಇಲ್ಲದಿದ್ರೆ ಹೇಗೆ ಅದನ್ನು ನಿಭಾಯಿಸಬೇಕು? ಅದು ಆಗುವಂತ ವಿಷಯಗಳು ಬೇರೆ. ಬಟ್ ಅದು ನಾನು ಹೇಳ್ತೇನೆ ಅಂದ್ರೆ ಆಫೀಸ್ ವರ್ಕ್ ಅದು, ಬಟ್ ಅದು ಮಾಡಬಹುದು ಅಂತ. ನನ್ಗೆ ಕಂಪೇರ್ ಟು ನನ್ನ ಡ್ರಾಮಾಗೆ ಕಂಪೇರ್ ಮಾಡುವಾಗ ಅದನ್ನು ಮಾಡಬಹುದು ಅವರಲ್ಲಿ. ಬಟ್ ಇದು ನಮ್ಗೆ ಇಲ್ಲಿ ಕಂಪೇರ್ ಮಾಡುವಾಗ ನಿಮಗೆ ವಾಶ್ರೂಮ್ ಇಲ್ಲದಿದ್ರೆ ತುಂಬಾ ಕಷ್ಟ ಹೇಳಿದ್ರೆ, ನೀವು ಲೇಡೀಸ್ ಇದ್ರೆ ಅವರಿಗೆ ಗೊತ್ತಾಗ್ಬೋದು, ಏನ್ ಮಾಡುವಾಗೂ ಇಲ್ಲ, ನೀವು ನೀರು ಕುಡಿಯದೆ ಕೂತ್ಕೊಳ್ಬೋದು. ಬಟ್ ಈ ಟೈಮಲ್ಲಿ ನೀವು ಹೇಗೆ ಕೂತ್ಕೊಳ್ಳಿಕ್ಕೆ ಸಾಧ್ಯತೆ ಅದನ್ನು ಅಂತದನ್ನು ನಾವು ಫೇಸ್ ಮಾಡ್ಕೊಂಡು ಹೋಗುವಾಗ
ಆ ಪ್ರಪೋಸಲ್ ಪರ ಅಂತ ಹೇಳ್ತೀರಾ ಅಥವಾ ಅದು ಅನಿವಾರ್ಯ ಇಲ್ಲ ಅಂತ?
ಅನಿವಾರ್ಯ ಇದೆ ಅಂತ ನಾನು ಹೇಳ್ತೇನೆ. ಖಂಡಿತ ಖಂಡಿತ ಇದೆ. ಅದಂದ್ರೆ ಕೆಲವೊಂದು ಸಿಚುವೇಶನ್ ಹಾಗೆ ಇರ್ತದೆ. ಬಟ್ ಆಫೀಸ್ ವರ್ಕ್ ಅಂತ ಆಗುವಾಗ ಅವರದ್ದು ಸಹ ಆಫೀಸ್ನವ್ರದ್ದು ಕೂಡ ಇರ್ಬೋದು ವರ್ಕ್ ಮೇಲೆ, ಲೇಡೀಸ್ ಅದು ಕೂಡ, ಅದು ಎರಡು ಕೂಡ ಈಕ್ವಲ್. ಅದು ಯಾವ್ದು ಪರ ವಿರೋಧ ಅಂತ ಹೇಳಿಕ್ಕೆ ಆಗುದಿಲ್ಲ ಅದನ್ನು. ಹಾಗೆ ಸರ್, thank you. S, ಇವರು ಸಿನಿಮಾ ನೋಡಿದವರು ನಮ್ದು ಮೀನಾಕ್ಷಿ ರಾಮಚಂದ್ರ ಅಂತೇಳಿ. ಇವರು ಸಿನಿಮಾದ ಬಗ್ಗೆ ಒಂದೆರಡು ಮಾತನಾಡ್ತಾರೆ.
ಎಲ್ಲ ಪತ್ರಿಕಾ ಬಂಧುಗಳಿಗೆ ನಮಸ್ಕಾರ. ಒಂದು ವಿಶಿಷ್ಟವಾದ ಮತ್ತು ಸ್ತ್ರೀ ಸಂವೇದನಾಶೀಲವಾದ ಸಿನಿಮಾವನ್ನು ನೋಡಿದಂತಹ ಹರ್ಷ ನನಗಾಗಿದೆ ನಿಜವಾಗಿ ಕೂಡ. ಸ್ತ್ರೀಯ ಮನಸ್ಸನ್ನು ಅದು ಮುಟ್ಟು ಎನ್ನುವಂತಹ ಒಂದು ಕಲ್ಪನೆ, ಅದನ್ನು ಅಸ್ಪೃಶ್ಯ ಎನ್ನುವ ಅರ್ಥದಲ್ಲಿ ಸಾಮಾನ್ಯವಾಗಿ ನೋಡ್ತಾರೆ, ಅಸ್ಪೃಶ್ಯತೆ ಅಂತ. ಆದ್ರೆ ಅದರ ಹಿನ್ನೆಲೆಯಲ್ಲಿ ಒಂದು ಸ್ತ್ರೀ ಅನುಭವಿಸುವ ನೋವು ಎಂತಹದ್ದು, ಅವಳ ಆತಂಕ ಎಂತಹದ್ದು, ಆ ಸಂದರ್ಭದ ಅವಳ ತಲ್ಲಣಗಳು ಎಂತಹದ್ದು, ಇದೆಲ್ಲವನ್ನು ಬಹಳ ಚೆನ್ನಾಗಿ ಆ ಸಿನಿಮಾದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಆ, ಅದು ಎರಡು ರೀತಿಯಲ್ಲೂ, ಒಂದು ಪುರುಷನಿಗೆ ಮಾತ್ರವಲ್ಲ ಸ್ತ್ರೀಯರಿಗೂ ಕೂಡ ಅತ್ಯಂತ ಅಗತ್ಯವಾಗಿ ತಿಳಿದುಕೊಳ್ಳಲೇಬೇಕಾದಂತಹ ವಿಚಾರ ಅದು. ಈಗ ಮೇಡಮ್ ಹೇಳಿದ ಹಾಗೆ ಎಲ್ಲಾ ಸ್ತ್ರೀಯರಿಗೂ ಅಂತಹದೇ ಒಂದು ರೀತಿಯ ಅನುಭವ ಆಗ್ತದೆ ಅಂತ ಹೇಳಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೆಲವರಿಗೆ ಆ ತೆರನಾದ ಅನುಭವ ಆಗ್ತದೆ, ಕೆಲವರು ಸಾಮಾನ್ಯವಾಗಿರ್ತಾರೆ. ಈಗ ನೀವು ಕೇಳಿದಂತಹ ಪ್ರಶ್ನೆಗಳು ಕೂಡ ಸರಿಯಾದಂತಹ ರೀತಿಯ ಪ್ರಶ್ನೆಗಳನ್ನು ನೀವು ಕೇಳಿದ್ರಿ. ಒಟ್ಟಿನಲ್ಲಿ ಒಂದು ಸಿನಿಮಾವನ್ನು, ಇಂತಹ ಒಂದು ಸಿನಿಮಾವನ್ನು ಆ, ಒಂದು ಚಲನಚಿತ್ರದ ರೂಪದಲ್ಲಿ ಆ, ಸಾಮಾಜಿಕರಿಗೆ ತಿಳಿಯಪಡಿಸುವಂತಹ ಒಂದು ಆದ್ಯ ಪ್ರಯತ್ನ ಎನ್ನುವ ನೆಲೆಯಲ್ಲಿ ನಿಜವಾಗಿಯೂ ತಂಡಕ್ಕೆ ಅಭಿನಂದನೆಗಳನ್ನು ನಾವು ಸಲ್ಲಿಸಲೇಬೇಕಾಗ್ತದೆ. ಬಹುಶಃ ಇಂತಹದ್ದು ಇದುವರೆಗೆ ಯಾವುದೇ ಭಾಷೆಯಲ್ಲಿ ಕೂಡ ಬಂದಿಲ್ಲ. ಈ ತೆರನಾದಂತಹ ಫಿಲ್ಮ್ ಯಾವುದೇ ಭಾಷೆಯಲ್ಲೂ ಬಂದಿಲ್ಲ. ಅಂದ್ರೆ ಆ ಒಂದು ವಿಚಾರ ಹೆಣ್ಣಿಗೆ ಮಾತ್ರ ಸಂಬಂಧಪಟ್ಟದ್ದು, ಆ, ಮತ್ತು ಅದು ಸಾಮಾನ್ಯರಿಗೆ ಅಥವಾ ಸಾಮಾಜಿಕರಿಗೆ ಯಾವುದೇ ರೀತಿಯಲ್ಲೂ ಸಂಬಂಧಪಟ್ಟದ್ದಲ್ಲ. ಮತ್ತು ಅದು ಸಾಮಾನ್ಯವಾಗಿ ನಮ್ಮ ಸಮಾಜದಲ್ಲಿ ಏನಿದೆ ಅಂತ ಹೇಳಿದ್ರೆ ಮುಟ್ಟು ಎನ್ನುವುದು ಅದು ಹೊರಗೆ ಎನ್ನುವ ಅರ್ಥದಲ್ಲಿ, ಎಲ್ಲ ರೀತಿಯಿಂದಲೂ ಹೊರಗೆ, ಅಂದ್ರೆ ಸಮಾಜದಿಂದಲೇ ಅವಳು ಒಂದು ರೀತಿಯಲ್ಲಿ ಹೊರಗೆ ಎನ್ನುವ ಹಾಗೆ, ಅದು ಯಾವ ರೀತಿಯಲ್ಲೂ ಸಮಾಜದ ಒಳಗೆ ಇರುವವರಿಗೆ ಸಂಬಂಧಪಟ್ಟದ್ದೇ ಅಲ್ಲ ಎನ್ನುವ ರೀತಿಯಲ್ಲಿ ಅದನ್ನು ಕಲ್ಪನೆ ಮಾಡಲಾಗಿದೆ. ಮತ್ತೆ ಇಲ್ಲಿ ಇನ್ನೊಂದು ವಿಚಾರ ನಾನು ಹೇಳಿಕೊಳ್ಳುವುದೇನೆಂದ್ರೆ, ಒಂದು ಕಾಲದಲ್ಲಿ ನಾನು ಕೂಡ ಅಂತಹ ಒಂದು ಕುಟುಂಬದ ಒಳಗೆ ಪ್ರವೇಶ ಮಾಡಿದವಳು. ಅಂದ್ರೆ ಒಬ್ಬನಾದಂತಹ ಅಥವಾ ನಮ್ಮ ಮನೆಯ ಕಲ್ಪನೆಗೂ ಅಲ್ಲಿನ ಕಲ್ಪನೆಗೂ ಬಹಳ ತೀವ್ರ, ಎಲ್ಲ ರೀತಿಯಲ್ಲೂ ಕೂಡ ತುಂಬಾ ವ್ಯತ್ಯಾಸವಾಗಿತ್ತು. ಒಂದೇ ಬಾರಿಗೆ ಅಂತಹ ಒಂದು ಸನ್ನಿವೇಶಕ್ಕೆ ಬಂದಾಗ ಒಬ್ಬ ಹೆಣ್ಣು ಮಗಳಿಗೆ ಯಾವ ರೀತಿಯಲ್ಲಿ ಕಷ್ಟ ಆಗ್ತದೆ, ಇದನ್ನು ನಿಜವಾಗಿ ಬಹಳ ಚೆನ್ನಾಗಿ ನನಗೆ ನನಗೆ ಅನ್ನಿಸಿತು. ನಾನೇನು ಅನುಭವಿಸಿದ್ದೇನೋ ಅದನ್ನು ಅಲ್ಲಿ ನಾನು ಕಂಡಿದ್ದೇನೆ. ಅಂದ್ರೆ ಅಂತಹ ಮನೆಗೆ ಹೋದಾಗ ಮನೆಯ ಒಳಗೆ ಕೂಡ ಕಾಲಿಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಒಂದು ಮುಟ್ಟಾಯ್ತು ಅಂತ ಕೂಡಲೇ ನನಗೆ ಫಸ್ಟ್ ಟೈಮ್ ನಾನು ಹೋದ ಕೂಡಲೇ ನಮ್ಮ ಮನೆಯಲ್ಲಿ ಅಂತಹ ಯಾವುದೇ ಕಲ್ಪನೆ ಇಲ್ಲದಂತಹ ಸಂದರ್ಭದಲ್ಲಿ ಒಮ್ಮೆಲೆ ಆ ಮನೆಗೆ ಹೋದ ಕೂಡಲೇ ಅದನ್ನು ನೀನ್ ಹೇಳ್ಬೇಕು, ಅದನ್ನು ಹಾಗೆ ಅದು ಕೂಡಲೇ ಹೇಳ್ಬೇಕು, ಒಳಗೆ ದೇವರು ಇದ್ದಾನೆ, ದೈವ ದೇವರುಗಳಿದ್ದಾರೆ, ಆದ ಕಾರಣ ಮನೆ ಒಳಗೆ ಬರಬಾರ್ದು ಅಂತ ಹೇಳುವಾಗ ನನಗೆ ಒಮ್ಮೆಲೆ ಇದಕ್ಕೆ ಹೇಗೆ ಹೊಂದಿಕೊಳ್ಳುವುದು ಎನ್ನುವ ಒಂದು ಆತಂಕ ಆಗಿತ್ತು. ಆ ಆತಂಕವನ್ನು, ಆ ಸಂದರ್ಭವನ್ನು ಅದೇ ರೀತಿಯಲ್ಲಿ ಕೂಡಲೇ ಒಂದು ಚೆಂಬು, ಒಂದು ಚಾಪೆ ಮತ್ತು ಒಂದು ಬಟ್ಟೆಯನ್ನು ಕೊಟ್ಟು ನೀನಿನ್ನು ಹೊರಗೆ ಇಲ್ಲೇ ಹೊರಗೆ ಮಲಗಬೇಕು, ಅಲ್ಲಿ ನಮ್ಗೆ ಒಂದು ಕೊಟ್ಟಿಗೆ ಇತ್ತು, ಕೊಟ್ಟಿಗೆಯಲ್ಲಿ ಮನೆಯೊಳಗೆಲ್ಲ ಕೊಟ್ಟಿಗೆಯಲ್ಲಿ ಮಲಗಬೇಕು ಅಂತ ಹೇಳುವಾಗ ಅದನ್ನು ಸ್ವೀಕಾರ ಮಾಡ್ಲಿಕ್ಕೆ ನನ್ಗೆ ತುಂಬಾ ಕಷ್ಟ ಆಗಿತ್ತು. ಆ ಕಷ್ಟದ ಅನುಭವವನ್ನು ಇಲ್ಲಿ ಒಬ್ಬ ಹೆಣ್ಣು ಮಗಳು ಅನುಭವಿಸುವುದನ್ನು ತೋರಿಸಿದಾಗ ನಿಜವಾಗಿ ಕೂಡ ಅದು ವಾಸ್ತವ, ನಿಜವಾಗಿ ವಾಸ್ತವ ಚಿತ್ರ. ಅಂದ್ರೆ ಇವತ್ತಿನ ಸಮಾಜದಲ್ಲಿ ನಮ್ಗೆ ಅದನ್ನು ಕಾಣಲಿಕ್ಕೆ ಸಾಧ್ಯವಾಗದಿದ್ರು ಇವತ್ತು ಕೂಡ ದೈವ ದೇವರುಗಳ ಆರಾಧನೆ ಮಾಡುವಂತಹ ಅಥವಾ ಪೂಜಾರಿಗಳು ಪಾತ್ರಿಗಳು ಇರುವಂತಹ ಮನೆಗಳಲ್ಲಿ ಅದನ್ನು ಇವತ್ತು ಕೂಡ ಆಚರಿಸಬೇಕಾಗಿ ಬರ್ತದೆ ಎನ್ನುವುದು ಕೂಡ ಅಷ್ಟೇ ಸತ್ಯ. ಕೆಲವರು ಇವತ್ತು ಕೂಡ ಅದನ್ನು ಆಚರಿಸ್ತಾರೆ, ಕೆಲವು ಮನೆಗಳಲ್ಲಿ ಇವತ್ತು ಕೂಡ ಆಚರಿಸ್ತಾ ಇರುವುದನ್ನು ನಾವು ಕಾಣ್ತೇವೆ. ಆದ್ರೆ ಒಬ್ಬ ಒಂದು ಹೆಣ್ಣಿನ ದೈಹಿಕ ಪ್ರಕ್ರಿಯೆಯ ಹಿನ್ನೆಲೆಯಲ್ಲಿ ಆಗುವಂತಹ ಅದನ್ನು ಅಷ್ಟೊಂದು ತೀರಾ ನಿಕೃಷ್ಟವಾದಂತಹ ರೀತಿಯಿಂದ ಮತ್ತು ತೀರಾ ಹೊರಗೆ ಎನ್ನುವ ರೀತಿಯಿಂದ ಕಲ್ಪನೆ ಮಾಡಿಕೊಳ್ಳುವುದು ಎಷ್ಟು ಸರಿ ಎನ್ನುವುದರ ಬಗ್ಗೆ ಇಡೀ ಸಮಾಜ ಒಮ್ಮೆ ಅವಲೋಕನ ಮಾಡಿಕೊಳ್ಬೇಕು. ಇಡೀ ಗಂಡ ಪುರುಷರು ಮಾತ್ರ ಸ್ತ್ರೀಯರು ಕೂಡ ಎಷ್ಟೋ ಸಂದರ್ಭಗಳಲ್ಲಿ ಸ್ತ್ರೀಯಾದವಳು ಕೂಡ ಅಂತಹದ್ದಕ್ಕೆ ಒಳಗಾದವಳು ಕೂಡ ಆ ಸಂದರ್ಭ ಬಂದಾಗ ಸ್ತ್ರೀ ಸ್ತ್ರೀಯನ್ನೇ ಹೊರಗೆ ಇಟ್ಟಂತಹ ಸನ್ನಿವೇಶಗಳು ಕೂಡ ಇದೆ. ಅದು ಸರಿಯಲ್ಲ ಎನ್ನುವ ರೀತಿಯಲ್ಲಿ. ಆದ್ರೆ ಅದಕ್ಕೆ ನಮ್ಗೆ ಎಲ್ಲ ಈಗ ಏನ್ ಹೇಳ್ತಾರೆ, ಅದೊಂದು ಜೈ ಸಾಮಾನ್ಯವಾದಂತಹ ಜೈವಿಕ ಪ್ರಕ್ರಿಯೆ, ಅದೇನು ದೊಡ್ಡ ವಿಷಯ ಅಲ್ಲ. ಆ ಆ ಸಂದರ್ಭದಲ್ಲಿ ಹೆಣ್ಣನ್ನು ಆತರನಾಗಿ ಕಾಣುವುದು ಸರಿಯಲ್ಲ ಎನ್ನುವ ಮನೋಭಾವ ಈಗ ತುಂಬಾ ಬೆಳೆಯುತ್ತಾ ಇದೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಪುರುಷ ಸಮಾಜಕ್ಕೂ ಅದೇ ರೀತಿಯಲ್ಲಿ ಸಮಾಜದ ಎಲ್ಲಾ ವರ್ಗದಲ್ಲಿ ಇರುವವರಿಗೂ ಕೂಡ ಒಂದು ಸಂದೇಶವನ್ನು, ಅತಿ ಅಗತ್ಯವಾದ ಒಂದು ಸಂದೇಶವನ್ನು ಈ ಫಿಲ್ಮ್ ಕೊಡ್ತಾ ಇದೆ ಎನ್ನುವುದು ನಿಜವಾಗಿಯೂ ಹರ್ಷದಾಯಕವಾದಂತಹ ವಿಚಾರ. ಒಂದು ರೀತಿಯ ಸಂಚಲನವನ್ನು ಉಂಟು ಮಾಡುವಂತಹದ್ದು ಇದು. ಇಡೀ ಸಮಾಜದ ಒಳಗೆ ಒಂದು ಸಂಚಲನವನ್ನು ಉಂಟು ಮಾಡಲಿಕ್ಕೆ ಇದಕ್ಕೆ ಸಾಧ್ಯ ಆಗ್ತದೆ. ಮಾತ್ರವಲ್ಲ, ಒಂದು ರೀತಿಯಲ್ಲಿ ನಮ್ಮ ಇಡೀ ತುಳುನಾಡಿಗೆ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಒಂದು ಹೊಸ ಒಂದು ಸಂದೇಶವನ್ನು ಕೊಡುವಂತಹ ಒಂದು ಸಿನಿಮಾ ಎನ್ನುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ನೋಡಲೇಬೇಕಾದದ್ದು. ಅದು ಸ್ತ್ರೀಯರಿಗೆ ಮಾತ್ರ ಸಂಬಂಧಪಟ್ಟದಲ್ಲ, ಇಡೀ ಸಮಾಜಕ್ಕೆ ಸಂಬಂಧಪಟ್ಟ ಕಾರಣದಿಂದ ಪ್ರತಿಯೊಬ್ಬರೂ ಅದನ್ನು ನೋಡಬೇಕು. ಮತ್ತು ಒಬ್ಬ ಸ್ತ್ರೀಯ ಮನಸ್ಸಿನ ಆ ಎಲ್ಲ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಬೇಕು. ಅದೇ ರೀತಿಯಲ್ಲಿ ಪುರುಷರಾಗಿ ಆ ಪಾತ್ರಿ ಯಾವ ರೀತಿಯಲ್ಲಿ ನಿರ್ಣಯ ತಗೊಳ್ತಾರೆ ಮತ್ತು ಬದಲಾವಣೆ ಎನ್ನುವಂಥದ್ದು, ಬದಲಾವಣೆ ಎನ್ನುವಂತಹದ್ದು ಬಹಳ ಅಗತ್ಯವಾಗಿ ಬೇಕು. ಪ್ರತಿಯೊಬ್ಬನಿಗೂ ಬದಲಾವಣೆ ಎನ್ನುವಂತಹದ್ದು ಬೇಕು. ಕಾಲಕ್ಕೆ ತಕ್ಕ ನಾವು ನಮ್ಮನ್ನು ನಾವೇ ಬದಲಾಯಿಸಿಕೊಳ್ಳಬೇಕು. ಹೊಸ ವೈಜ್ಞಾನಿಕ ಸಿದ್ಧಾಂತಗಳಿಗೆ ನಾವು ನಮ್ಮನ್ನೇ ಒಪ್ಪಿಸಿಕೊಳ್ಳಬೇಕು ಮತ್ತು ಸತ್ಯ ಏನು ಎನ್ನುವುದನ್ನು ನಾವು ತಿಳಿದುಕೊಳ್ಬೇಕು. ಬರೀ ಹಳೆ ಹಿಂದಿನವರು ಹೇಳಿದಂತಹ ಮೂಢ ಕಂದಾಚಾರಗಳನ್ನು, ನಂಬಿಕೆಗಳನ್ನು ಮಾತ್ರ ಅನುಸರಿಸುವುದಲ್ಲ ಎನ್ನುವ ರೀತಿಯಲ್ಲಿ ನಿಜವಾಗಿಯೂ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಒಂದು ಒಳ್ಳೆಯ ಸಿನಿಮಾವನ್ನು ಕೊಟ್ಟಿದ್ದಾರೆ. ತಂಡಕ್ಕೆ ಮತ್ತೊಮ್ಮೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಮೇಡಮ್ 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 ಈಗ ನೀವು ಹೇಳಿದ್ರಿ ನಿಮ್ಮ ಪರ್ಸನಲ್ ಲೈಫಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ.
ಹೌದು.
ಕರೆಂಟ್ಲಿ ಈಗ ನನ್ನ ನನಗೆ ತಿಳಿದಾಗೆ ನನ್ನ ಫ್ರೆಂಡ್ ಸರ್ಕಲಲ್ಲಿ ಕೆಲವೊಂದು ಮಾತುಕತೆ ನಡೆದಾಗ ಈ ಸಬ್ಜೆಕ್ಟ್ ಬಗ್ಗೆ, ಈಗಲೂ ಪುತ್ತೂರು ಸುಳ್ಯ ಆ ಕಡೆ ಸ್ವಲ್ಪ ಡೀಪ್ ಗಳಲ್ಲಿ ಏನಾಗಿದೆ, ಈಗಲೂ ಆಚರಣೆಗಳು ನಡೀತಾ ಇದೆ.
ಹ್ಮ್
ಅದರ ಬಗ್ಗೆ ನಿಮ್ಮ ಪತಿ- ಆ, ಪ್ರತಿಕ್ರಿಯೆ?
ಅಂದ್ರೆ ಈ- ಈಗಲೂ ಕೂಡ ಕೆಲವು ಕಡೆ ಅಂದ್ರೆ ಯಾಕೆ ಅಂದ್ರೆ ಗೊತ್ತಿದ್ದೂ ಕೂಡ ನಿಜವಾಗಿ ಇದು ಏನು ಎನ್ನುವಂಥದ್ದು ವಿದ್ಯಾವಂತರಿಗೆ ಎಲ್ಲರಿಗೂ ಗೊತ್ತು.
ಅಲ್ಲ, ವಿದ್ಯಾವಂತ ಮನೆಯಲ್ಲೇ ನಡೀತಿದ್ರೆ.
ವಿ- ಅದೇ ಅದೇ ಹೇಳಿದ್ದು, ವಿದ್ಯಾವಂತರಿಗೆ ಎಲ್ಲರಿಗೂ ಗೊತ್ತು. ಆದರೂ ಕೂಡ ಒಂದು ರೀತಿಯ ದೈವಿಕ ಭಯ ಎನ್ನುವುದಿದೆ ನಮ್ಮಲ್ಲಿ. ಧಾರ್ಮಿಕ ಭಯ, ದೈವಿಕ ಭಯ ಎನ್ನುವಂತಹದ್ದಿದೆಯಲ್ಲ, ಅದು ಆಳವಾಗಿ ನಮ್ಮೊಳಗೆ ಬೇರೂರಿದೆ. ಯಾಕಂದ್ರೆ ನಾವು ಈಗ ನಾನೇ ನನ್ನನ್ನೇ ನಾನು ಹೇಳಿಕೊಂಡ್ರೆ ಕೂಡ ನನಗೆ ಆ ಸಂದರ್ಭದಲ್ಲಿ ನನಗೆ ಅದು ತುಂಬಾ ಕಷ್ಟಕರವಾದದ್ದು ಎಂದು ಅನ್ನಿಸಿದ್ರೂ ಕೂಡ ಆ, ಮತ್ತೆ ಮತ್ತೆ ನಾನು ಸಾಮಾನ್ಯ ಬದುಕಿಗೆ ಬಂದ ನಂತರ ಒಂದು ದೇವಾಲಯದ ಒಳಗೆ ಪ್ರವೇಶ ಮಾಡಲಿಕ್ಕೆ ಮನಸ್ಸು ಒಪ್ಪುವುದಿಲ್ಲ. ಅದು ಯಾವತ್ತೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಭಯ ಎನ್ನುವಂಥದ್ದು ನಮ್ಮಲ್ಲಿ ಆ ಕಲ್ಪನೆಯಲ್ಲಿ, ಹಿಂದೂ ಕಲ್ ಅದೇ ಹಿಂದೂ ಕಲ್ಪನೆಯಲ್ಲಿ ಎಂದು ಬೇಕಾದ್ರೂ ಹೇಳ್ಬೋದು, ಅಥವಾ ಇತರ ಇತರರು ಕೂಡ ಅದನ್ನು ಒಪ್ಪಿಕೊಳ್ತಾರೆ. ಯಾಕಂದ್ರೆ ಈ ಕ್ರಿಶ್ಚಿಯನ್ ಸಮುದಾಯದಲ್ಲೂ ಮುಸ್ಲಿಂ ಸಮುದಾಯದಲ್ಲೂ ಕೂಡ ಅದನ್ನು ಸ- ಅದನ್ನು ಅವರು ಆಚರಿಸ್ತಾ ಇದ್ದಾರೆ, ಅದನ್ನು ಬೇರೆಯಾಗಿ ಇಟ್ಟುಕೊಳ್ತಾರೆ, ಅದನ್ನ ಅಸ್ಪೃಶ್ಯತೆ ಎನ್ನುವ ಲೆಕ್ಕದಲ್ಲಿ ಅದನ್ನು ತೆಕ್ಕೊಂಡಿದ್ದಾರೆ. ಹಾಗಿರುವಾಗ ಆ ದೈವಿಕತೆಯ ಒಂದು ಭಯ ಇದೆಯಲ್ಲ, ನಮ್ಮೊಳಗೆ ಇರುವಂತಹ ಆ ಭಯ, ಅದು ಅಷ್ಟು ಸುಲಭವಾಗಿ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಎಲ್ಲರಿಗೂ ಇರುವಂತಹದ್ದು. ಆದ ಕಾರಣ ಹಳ್ಳಿ ಪರಿಸರಗಳಲ್ಲಿ ಅದು ಇನ್ನೂ ಬಲವಾಗಿ ಬೇರೂರಿದೆ. ಎಷ್ಟು ವಿದ್ಯಾವಂತರಾದ್ರೂ ಅದು ಇನ್ನೂ ಬಲವಾಗಿ ಬೇರೂರಿದೆ. ಹಾಗಿರುವಾಗ ಹೇಗೆ ತಾನೇ ಸಾಧ್ಯ? ಅದಷ್ಟು ಸುಲಭವಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲಲ್ಲ ಸರ್. ನಿಮ್ಗೆ ಸಮಾಧಾನ ಆಯ್ತು ಅಂತ ನಾನು ಭಾವಿಸ್ಕೊಳ್ತೇನೆ.
ನಮಸ್ಕಾರ ಎಲ್ರಿಗೂ. ಆ, ಇಲ್ಲಿ ನಾವು ಮಾತಾಡ್ಲಿಕ್ಕಿಲ್ಲ ಅಂತ ಹೇಳಿದ್ರು ಲೇಡೀಸ್ ಅವರಿಗೆ. ಆ ಪುರುಷರು ಮಾತಾಡ್ಬೇಕಾದ್ರೆ ಹೆಂಗಸರೆಲ್ಲ ಸೇರಿ ಪುರುಷರನ್ನ ಥಿಯೇಟರ್ಗೆ ಕರ್ಕೊಂಡು ಬರುವಂತ ಜವಾಬ್ದಾರಿಯನ್ನು ಕೊಡ್ಬೇಕು. ಯಾಕಂದ್ರೆ ಈ ಫಿಲ್ಮ್ ಅಂತ ಆ ರೀತಿಯಲ್ಲಿದೆ. ಆ, ಈಗಲೂ ಕೆಲವು ಕಡೆ ಅದಿದೆ. ನನಗೂ ಅನುಭವ ಆಗಿದೆ, ನನ್ನ ಮನೆಯಲ್ಲಿ ಸ್ವಲ್ಪ ಅನುಭವ ಆಗಿದೆ. ನನ್ನ ಅಜ್ಜ ಪೂಜಾರಿ ಆಗಿದ್ರು, ಆ, ನನ್ನ ಮನೆಯಲ್ಲೂ ಬೇರೆನೆ ಕೂತ್ಕೊಳ್ತಾ ಇದ್ರು. ಅಲ್ಲಿಗೆ ಯಾರಾದ್ರೂ ಮಕ್ಕಳು ಹೋಗ್ಬೇಕಾದ್ರೆ ಫುಲ್ಲು ಅಂಗಿ ಚಡ್ಡಿ ಎಲ್ಲ ತೆಗೆದು ಹೋಗಿ ಮುಟ್ಬೇಕು, ಹಾಗೆಲ್ಲ ಇದೆ. ನನಗೂ ಅನುಭವ ಆಗಿದೆ. ಆ, ಇದೆಲ್ಲ ಯಾಕೆ ಅಂತ ನನಗೂ ಅವತ್ತು ಇದೆಲ್ಲ ಯಾಕಪ್ಪ ಹಿಂಗೆ ಮಾಡ್ತಾರೆ ಅಂತ ಹೇಳಿ ನನಗೂ ಸಣ್ಣದಿರುವಾಗಲೇ ಇದು. ಈಗ ಫಿಲ್ಮಿನ ಮುಖಾಂತರ ನಮಗೆ ನೋಡುವಂತ ಒಂದು ಸುಸಂದರ್ಭ ಬಂದಿದೆ ಅಂತ ಹೇಳ್ಬೋದು. ಆ, ಇದನ್ನು ಈಗಲೂ ಆಚರಿಸ್ತಾರೆ ಅಂತ ಹೇಳುವಾಗ ನನಗೂ ಇನ್ನೂ ಬುದ್ಧಿವಂತರಾಗಿಲ್ವ ಜನಗಳು ಅಂತ ಹೇಳಿ, ಇಷ್ಟೆಲ್ಲ ಈ ಯುಗ ಎಲ್ಲ ಚೇಂಜ್ ಆಗ್ತಾ ಬಂತು, ಆದ್ರೂ ಜನಗಳು ಯಾಕೆ ಈ ಮೌಢ್ಯದ ಹತ್ರ ಹೋಗ್ತಾರೆ ಅಂತ ಹೇಳಿ ನನ್ನದು ಭಾವ. ಈ ಚಿತ್ರವನ್ನ ನೋಡಿ ಯಾರಾದ್ರೂ ಬದಲಾದ್ರೆ ಅದು ಸಂತೋಷ್ ಅಣ್ಣನಿಗೆ, ಆ ಅವ್ರು ಮಾಡಿದ ಫಿಲ್ಮಿಗೆ ಒಂದು ಅಲ್ವಾ ಮಾಡಲಿಕ್ಕೆ ಸಾರ್ಥಕ ಆಯ್ತು, ಸಾರ್ಥಕ ಆಯ್ತು ಅಂತ ಎಲ್ರಿಗೂ. ಇದಕ್ಕೆ ಒಂದನೇದಾಗಿ ಎಲ್ಲರೂ ಹೆಂಗಸರು ಹೆಂಗಸರು ಮನಸ್ಸು ಮಾಡ್ಬೇಕು. ಯಾಕಂದ್ರೆ ಮನೆಯಲ್ಲಿ ಅಂತವ್ರು ಯಾರಾದ್ರೂ ಇದ್ರೆ ಕರ್ಕೊಂಡು ಎಳ್ಕೊಂಡು ಬರ್ಬೇಕು ಥಿಯೇಟರಿಗೆ, ನೋಡಿ ಫಿಲ್ಮನ್ನ ನೋಡಿ, ಇದರಲ್ಲಿ ಹೀಗೆ ಹೀಗೆ ಒಂದು ಮೆಸೇಜ್ ಇದೆ ಅಂತೇಳಿ ಎಲ್ಲರೂ ಹೆಂಗಸರು ಖಂಡಿತವಾಗಿ ನೋಡ್ಬೇಕಾದಂತ ಚಿತ್ರ, ಹೆಂಗಸರು ಗಂಡಸರಿಗೆ ತೋರಿಸ್ಬೇಕಾದಂತ ಚಿತ್ರ ಅಂತ ಹೇಳ್ತೀನಿ ನಾನು. Thank you.
First of all congratulations, ಕರ್ನಾಟಕದ ಭಾವ ಆಗಿದ್ದೀರಾ.
Thank you.
ಬೇಗಕ್ಕೆ ದೇಶದ ಭಾವನ ಆಗ್ ಆಗ್ತೀರಾ ಅನ್ಕೊಳ್ತೀನಿ. ಈ ಸಂದರ್ಭದಲ್ಲಿ
ಅವರು ಬಿಸಿ ಆಗ್ಬಿಟ್ರು, ಈಗ ತಮಿಳು ಸಿನಿಮಾ ನಮ್ಗೆ ಡೇಟ್ ಇಲ್ಲ.
ತುಳು ಚಿತ್ರರಂಗದ ತುಳು ಚಿತ್ರರಂಗದಲ್ಲಿ ನಿಮಗೆ ಈಗ ಸಿಗುವ ಮರ್ಯಾದೆ ಯಾವ ಥರ ಇದೆ? ನಂದು ಡೈರೆಕ್ಟ್ ಕ್ವಶನ್.
ಒಳ್ಳೆ ಒಳ್ಳೆ ಮರ್ಯಾದೆ ಮರ್ಯಾದೆ ಮೊದಲು ಮರ್ಯಾದೆ ಕೊಡ್ತಾ ಇದ್ರು ತುಳುವರಂಗ ಗೊತ್ತಲ್ಲ, ಕಲಾವಿದರಂದ್ರೆ ತುಂಬಾ ಪ್ರೀತಿಸ್ತಾರೆ. ಈಗ ಸ್ವಲ್ಪ ಜಾಸ್ತಿ ಭಾವ ಭಾವ ಅಂತ ಕರ್ಕೊಳ್ತಾರೆ, ಖುಷಿ ಆಗುತ್ತೆ.
ಹಾಗಾದ್ರೆ ಬರೀ ಮಾತಲ್ಲೇ ಅಥವಾ
ಮ- ಅಲ್ಲ, ಈಗ ಮಾತಲ್ಲಿ ಇನ್ನು ನೋಡ್ಬೇಕಷ್ಟೇ.
ಒಮ್ಮೆ ಹೆಸರು ಹೇಳಿದೆ
ಒಮ್ಮೆ ಎಲ್ಲರದ್ದು ಹೆಸರು ಪರಿಚಯ ಮಾಡಿ.
ಸ್ಟೇಜಲ್ಲಿ ಇರೋದು ಎಲ್ಲರ ಹೆಸರು ಹೇಳಿ.
ಅದು ಮೇಡಮ್ ಈರೇ ಪಲ್ಲೆ ಈರೇ ಪಲ್ಲೆ ಮಾತಿರಲ್ಲ ಪುದರ್ ಪರಂಪರೆ.
D B C Shekhar, Meenakshi Ramachandra, doctor Meenakshi Ramachandra, ನಾನು ರೂಪ ವರ್ಕಾಡಿ, ಖುಷಿ ಚಂದ್ರಶೇಖರ್ ಇವರು, ಪುಷ್ಪರಾಜ್ ಬುಳ್ಳಾರ್, ನಮ್ದು ಡೈರೆಕ್ಟರ್ ಸಂತೋಷ್ ಮಾಡ. ಅಂಚನೆ ಪತ್ತನೇ ತಾರೀಕಿನ ನಮ್ಮ ಖಾಲಿ ಒಂಜಿ ಲೇಡೀಸ್ಗೋಸ್ಕರ ಒಂಜಿ ಪ್ರೀಮಿಯರ್ ಶೋ ದೀತ.
ಹಾಗೆ ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡಿ.
ಎಲ್ಲರೂ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ಒಂದು ಬರ್ತಾ ಉಂಟು.
ಪತ್ರಿಕೆಯಲ್ಲಿ ಒಳ್ಳೆ ನ್ಯೂಸ್ ಆಗಿ, ಯಾಕೆ ಚಿಕ್ಕ ಸಿನಿಮಾ, ನೀವೆಲ್ಲ ಸಹಾಯ ಮಾಡಲೇಬೇಕು.
ಅಲ್ಲ, ಹೆಂಗಸರಿಗೆ ಸಪ್ರೇಟ್ ಶೋ ಇಟ್ಟಿದ್ದೀರಾ, ಗಂಡಸರಿಗೆ ಇಟ್ಟಿದ್ದೀರಾ ಅಂತ
ಅವರ ಗಂಡಸರು ಅವ್ರು
ಇರ್ಬೇಕಿತ್ತು ಆಕ್ಚುಲಿ, ಅವ್ರು ನೋಡ್ಬೇಕು.
ನಿಜವಾಗಿ ಸಪರೇಟ್ ಶೋ ಇರ್ಬೇಕಾದ್ರು ಗಂಡಸರಿಗೆ.
ಗಂಡಸರಿಗೆ, ಹೌದು,
ಅದಕ್ಕೆ ಕೇಳಿದ್ದ.
ಕರೆಕ್ಟ್. ಶೋ ಹಾಕುವ ಸರ್ ಹತ್ರ ಹೇಳುವ ಶೋ ಹಾಕ್ಲಿಕ್ಕೆ.
Okay.
Okay, ಎಲ್ಲರೂ ಬಂದು ನೋಡ್ಲಿಕ್ಕೆ thank you, thank you.